ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರಥಂ ಮುನಿಂ ವಿಶ್ವೇಶಂ ವಿಷ್ಣುಂ ವಂದೇ ಪರಿವಿರಾಟ ಚಕ್ರವರ್ತಿನಂ. ಎಲ್ಲರಿಗೂ ನಮಸ್ಕಾರ. ನಮಗೆ ಶಂಖದ ಮಹತ್ವವನ್ನು ನಾನು ತಿಳಿಸಲಿಕ್ಕೆ ಇವತ್ತಿನ ದಿವಸ ಬಂದಿದ್ದೇನೆ. ಶಂಖ ಅಂದರೆ ಎಲ್ಲರಿಗೂ ಕೂಡ ಗೊತ್ತು. ನಾವು ಶಂಖವನ್ನು ವಿಶೇಷವಾಗಿ ಪೂಜಾ ಸಮಯದಲ್ಲಿ ಅಥವಾ ಶಂಖವನ್ನು ನಾದವನ್ನು ಮಾಡುವಂತಹ ಸಮಯದಲ್ಲಿ ಕೂಡ ಶಂಖನಾದವನ್ನು ಕೂಡ ನಾವೆಲ್ಲ ಮಾಡ್ತಾ ಇರ್ತೇವೆ. ಹಾಗಾಗಿ ಶಂಖಕ್ಕೆ ತನಗೆ ಅಂತಹ ಒಂದು ಮಹತ್ವ ಇದೆ. ಆ ಶಂಖದಲ್ಲಿ ವಿಶೇಷವಾಗಿ ಲಕ್ಷ್ಮಿಯ ಸಾನ್ನಿಧ್ಯ ಇರುತ್ತೆ. ಮತ್ತೆ ಶಂಖಂ ಚಂದ್ರಾರ್ಕ ದೈವತ್ಯಂ ಮಧ್ಯೆ ವರುಣ ದೈವತಂ ಪುಷ್ಠೇ ಪ್ರಜಾಪತಿನ ಮಧ್ಯೆ ಅಗ್ರೇ ಗಂಗಾ ಸರಸ್ವತಿ ಎಂಬುದಾಗಿ ಶಂಖದಲ್ಲಿ ವಿಶೇಷವಾಗಿ ಸೂರ್ಯ ಮತ್ತು ಸೂರ್ಯ ಚಂದ್ರರ ಸಾನ್ನಿಧ್ಯ, ಮತ್ತೆ ಲಕ್ಷ್ಮಿಯ ಸಾನ್ನಿಧ್ಯ, ಮತ್ತೆ ಗಂಗಾ ಲಕ್ಷ್ಮೀ ಸರಸ್ವತಿಯ ಸಾನ್ನಿಧ್ಯ ಕೂಡ ಆ ಶಂಖದಲ್ಲಿ ನಮಗೆ ಇರುತ್ತೆ. ಹಾಗಾಗಿ ಶಂಖವನ್ನು ವಿಶೇಷವಾಗಿ ಪೂಜೆಯನ್ನು ಮಾಡುವುದರಿಂದ ಮೂಲಮುಖವಾಗಿ ನಮಗೆ ಮಾನಸಿಕ ನೆಮ್ಮದಿ ಮತ್ತೆ ಮನಸ್ಸಿನ ದೋಷಗಳೆಲ್ಲ ಕೂಡ ನಮಗೆ ಪರಿಹಾರ ಆಗುತ್ತೆ. ಮತ್ತೆ ಶಂಖ ಅಂತಂದ್ರೆ ಏನು, ಇದರ ಪುರಾಣದ ಹಿನ್ನೆಲೆ ಏನು ಅಂತಂದ್ರೆ, ನಮಗೆ ಮಹಾಭಾರತದ ಕಾಲದಲ್ಲಿಯೂ ಕೂಡ ಆ ಶಂಕುವಿನ ಅಂತ ಒಬ್ಬ ರಾಕ್ಷಸ ಇರ್ತಾನೆ. ಆ ರಾಕ್ಷಸನನ್ನು ಭಗವಂತ ಸ್ವೀಕಾರ ಮಾಡಿ ಅವನನ್ನು ಶಂಖದಲ್ಲಿ ಹಾಕಿ ಅವನಿಗೆ ಶಾಪ ವಿಮೋಚನೆಯನ್ನು ಕೊಟ್ಟು ಶಂಖದ ಮೂಲಕವಾಗಿ ಅವರು ಯುದ್ಧದಲ್ಲಿ ಅದನ್ನ ನುಡಿಸ್ತಾರೆ. ನಮಗೆ ಆ ಒಂದು ಭಗವದ್ಗೀತೆಯಲ್ಲಿ ಕೂಡ ಶ್ಲೋಕ ಹೇಳ್ತಾರೆ, ಪಾಂಚಜನ್ಯಂ ಹೃಷಿಕೇಶೋ ದೇವದತ್ತಂ ಧನಂಜಯ ಪೌಂಡ್ರಂ ದದ್ಮೋ ಮಹಾಶಂಖಂ ಭೀಮಕರ್ಮ ವೃಕೋದರ ಎಂಬುದಾಗಿ. ಹೃಷಿಕೇಶ ಪಾಂಚಜನ್ಯ ಅಂದ್ರೆ ಶ್ರೀ ಪರಮಾತ್ಮನು, ಶ್ರೀಕೃಷ್ಣ ಪರಮಾತ್ಮನು ಪಾಂಚಜನ್ಯ ಎಂಬ ಶಂಖವನ್ನು ಊದಿದರೆ ಧನಂಜಯ ದೇವದತ್ತಂ, ಧನಂಜಯನಂತಂದ್ರೆ ಅರ್ಜುನನು ಆ ಒಂದು ದೇವದತ್ತ ಎಂಬ ಶಂಖವನ್ನು ಅವರು ನುಡಿಸ್ತಾರೆ. ಮಹಾಶಂಖಂ ಭೀಮಕರ್ಮ ಮಹಾಶಂಖಂ ದೌದ್ದೋ ಪುಂಡ್ರಂ ವೃಕೋದರಃ ಅಂದ್ರೆ ಆ ಭೀಮಕರ್ಮ ಅಂತಂದ್ರೆ ಆ ಭೀಮಸೇನನು ಆ ಒಂದು ಪೌಂಡ್ರ ಎಂಬ ಮಹಾಶಂಖವನ್ನು ಆ ಭೀಮಸೇನನು ಕೂಡ ನುಡಿಸ್ತಾನೆ. ಹಾಗಾಗಿ ಹಿಂದಿನ ಕಾಲದಲ್ಲಿ ಕೂಡ ಯುದ್ಧದ ಸಮಯದಲ್ಲಿ ಆ ಶಂಖನಾದವನ್ನು ಮಾಡ್ತಾ ಇದ್ರು. ಹಾಗಾಗಿ ಆ ಶಂಖಕ್ಕೆ ಒಂದು ದೊಡ್ಡ ಪುರಾಣಿಕ ಹಿನ್ನೆಲೆ ಕೂಡ ಇದೆ. ಮತ್ತೆ ಸೈಂಟಿಫಿಕ್ ಆಗಿ ನೋಡಿದಾಗ ಕೂಡ ಆ ಶಂಖ ಯಾರು ನಾದವನ್ನು ಮಾಡ್ತಾರೋ ಅವರಿಗೆ ಆ ಒಂದು ಉಸಿರಾಟದ ತೊಂದರೆ ಕೂಡ ಇದ್ರೂ ಕೂಡ ಅವರಿಗೆ ಕ್ಲಿಯರ್ ಆಗಿ ಆ ಒಂದು ಉಸಿರಾಟದ ಒಂದು ಏನು ವ್ಯವಸ್ಥೆ ಇರುತ್ತಲ್ಲ ನಮ್ಮ ಒಂದು ಶರೀರದಲ್ಲಿ, ಅದು ನೇರವಾಗಿ ಹೋಗಿ ನಮಗೆ ಮನಸ್ಸಿನಲ್ಲಿ ಆ ಸ್ಟೆಬಿಲಿಟಿ ಅನ್ನೋದು ನಮಗೆ ಸಿಗತ್ತೆ. ಹಾಗಾಗಿ ಆ ವಿಶೇಷವಾಗಿ ಎಲ್ಲರೂ ಕೂಡ ಶಂಖ ಪೂಜೆಯನ್ನು ಮಾಡಬೇಕು. ಶಂಖದ ತೀರ್ಥವನ್ನು ನಾವು ಪ್ರಾಶನವನ್ನು ಮಾಡಿ ಮತ್ತೆ ಶಂಖದಲ್ಲಿ ಹಾಲನ್ನು ಹಾಕಿ ಅಭಿಷೇಕವನ್ನು ಮಾಡಿ ಆ ತೀರ್ಥವನ್ನು ಪ್ರಾಶನೆಯನ್ನು ಮಾಡೋದ್ರಿಂದ ನಮ್ಮ ಎಲ್ಲ ಪಾಪಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.